ಸಮಸ್ತ ಒನ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ನಾನು ಗೌತಮ್ ಹೆಗ್ಡೆ. ಕೆಲ ದಿನಗಳ ಹಿಂದೆ ಪಾಕಿಸ್ತಾನದಲ್ಲಿ ಭಯಂಕರ ಸ್ಫೋಟಗಳಾಗಿತ್ತು. ವಿಪರ್ಯಾಸ ಏನು ಅಂದ್ರೆ, ಇನ್ನೊಂದು ದೇಶ ಪಾಕಿಸ್ತಾನದ ಬಗ್ಗೆ ಮಾತನಾಡ್ಕೊಳ್ಳುವಾಗೆ ಮಾಡಿತ್ತು. ಆದ್ರೆ ಭಾರತ ಅಂತಹದ್ದನ್ನು ಮಾಡೋದೇ ಇಲ್ಲ. ಭಾರತವನ್ನ ಕಂಡ್ರೆ ಕೆಲ ದೇಶಗಳು ಕೊಂಡಾಡತ್ತೆ. ಕಾರಣ ಏನಂದ್ರೆ ಜನರ ಮನಸ್ಸು ಮತ್ತು ಭಾರತದ ಸೈನ್ಯದ ಪಡೆಯ ಶಕ್ತಿ. ಇದೀಗ ಭಾರತ ಮಾಡಿರುವ ಹೊಸ ಪ್ರಯತ್ನದಿಂದ ವಿರೋಧಿ ದೇಶಗಳಿಗೆ ನಡುಕ ಹುಟ್ಟಿಸಿದೆ. ಅದೇನು ಅಂತ ಕೇಳ್ತೀರಾ? ಹೇಳ್ತೀನಿ ಕೇಳಿ.
ಭಾರತವು ತನ್ನ ಸಾಮರ್ಥ್ಯದಿಂದ ರಕ್ಷಣಾ ಪ್ರಯತ್ನದಲ್ಲಿ ಮತ್ತೊಂದು ಮಹತ್ವದ ಹೆಜ್ಜೆಯನ್ನು ಹಾಕಿದೆ. ಭಾರತ ದೇಶವು ಹೊಸ ಅಗ್ನಿ ಪ್ರೈಮ್ ಕ್ಷಿಪಣಿಯನ್ನ ರೈಲು ಆಧಾರಿತ ಚಲನೆಯ ಘಟಕದಿಂದ ಯಶಸ್ವಿಯಾಗಿ ಪರೀಕ್ಷಿಸಿದೆ. ಈ ಪ್ರಯೋಗವು ಭಾರತೀಯ ಕ್ಷಿಪಣಿ ತಂತ್ರಜ್ಞಾನದಲ್ಲಿ ದೇಶದ ಸಾಮರ್ಥ್ಯವನ್ನ ಮತ್ತಷ್ಟು ದೃಢಪಡಿಸಿದೆ ಮತ್ತು ಭದ್ರತೆಯ ದೃಷ್ಟಿಯಿಂದ ನವೀನ ತಂತ್ರಜ್ಞಾನವನ್ನ ಕಾರ್ಯನಿರ್ವಹಣೆಗೆ ತರುವ ಹೊಸ ಆಯಾಮವನ್ನ ತೋರಿಸಿದೆ. ಪ್ರಯೋಗದಲ್ಲಿ ಕ್ಷಿಪಣಿ ನಿರ್ದಿಷ್ಟ ಗುರಿಯ ಕಡೆ ನಿಖರವಾಗಿ ಹಾರಿತು ಮತ್ತು ಎಲ್ಲ ನಿಯಂತ್ರಣ ತಂತ್ರಗಳು ನಿರಂತರವಾಗಿ ಕಾರ್ಯನಿರ್ವಹಿಸಿದವು. ರೈಲು ಆಧಾರಿತ ಚಲನೆಯ ಘಟಕವು ವಿಶೇಷವಾಗಿ ನಿರ್ಮಿತವಾಗಿದ್ದು, ಈ ರೀತಿಯ ಪರಿಕಲ್ಪನೆ ಸ್ಥಳ ಆಧಾರಿತ ಸ್ಥಿರ ಘಟಕಗಳನ್ನು ಬದಲಿಸಿ ಭದ್ರತಾ ದೃಷ್ಟಿಯಿಂದ ಹೆಚ್ಚು ಲಾಭಕಾರಿ ಎಂದು ಪರಿಗಣಿಸಲಾಗಿದೆ. ಇದರ ಮೂಲಕ ದೇಶವು ತುರ್ತು ಪರಿಸ್ಥಿತಿಗಳಲ್ಲಿ ಕ್ಷಿಪಣಿಗಳನ್ನು ಬೇಗ ಮತ್ತು ನಿಖರವಾಗಿ ಕಾರ್ಯಗತಗೊಳಿಸಲು ಸಾಮರ್ಥ್ಯವನ್ನು ಹೊಂದಿದೆ. ಅಗ್ನಿ ಪ್ರೈಮ್ ಕ್ಷಿಪಣಿ ಹಳೆಯ ಅಗ್ನಿ ಕ್ಷಿಪಣಿಗಳನ್ನು ಪೂರಕವಾಗಿ ಸುಧಾರಿಸಿಕೊಂಡಿದ್ದು, ಮಧ್ಯಮ ದೂರದ ಶ್ರೇಣಿಯ ಅತ್ಯಾಧುನಿಕ ಸಾಧನಗಳೊಂದಿಗೆ ಸುಸಜ್ಜಿತವಾಗಿದೆ. ಈ ಕ್ಷಿಪಣಿ ಪರಮಾಣು ಶಕ್ತಿಯನ್ನು ಹೊಂದಿದೆ ಮತ್ತು ಶಕ್ತಿಶಾಲಿ ಪ್ರಚೋದಕ ವ್ಯವಸ್ಥೆಗಳಿಂದ ನಿಭಾಯಿಸಲಾಗುತ್ತೆ. ರೈಲು ಆಧಾರಿತ ಚಲನೆಯ ಘಟಕದಿಂದ ನಡೆಸಿದ ಪ್ರಯೋಗವು ಭದ್ರತೆಯನ್ನು ಮತ್ತಷ್ಟು ಬಲಪಡಿಸುತ್ತದೆ ಮತ್ತು ತುರ್ತು ಪರಿಸ್ಥಿತಿಗಳಲ್ಲಿ ದೇಶವು ತ್ವರಿತವಾಗಿ ಪ್ರತಿಕ್ರಿಯೆ ನೀಡಲು ಸಹಾಯ ಮಾಡುತ್ತದೆ. ಭಾರತವು ಹೀಗೆ ನಿರಂತರವಾಗಿ ತನ್ನ ರಕ್ಷಣಾ ತಂತ್ರಜ್ಞಾನವನ್ನ ನವೀಕರಿಸುತ್ತಿದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭದ್ರತಾ ದೃಷ್ಟಿಯಿಂದ ಶಕ್ತಿ ಪ್ರದರ್ಶನ ಮಾಡ್ತಿದೆ. ಈ ಯಶಸ್ವಿ ಪ್ರಯೋಗವು ಭಾರತೀಯ ವೈಜ್ಞಾನಿಕ ಮತ್ತು ತಂತ್ರಜ್ಞಾನಿ ತಂಡಗಳ ಕಠಿಣ ಪರಿಶ್ರಮ ಮತ್ತು ನಿಖರ ಯೋಜನೆಯ ಫಲವಾಗಿದೆ. ದೇಶದ ಕ್ಷಿಪಣಿ ಸಾಮರ್ಥ್ಯದಲ್ಲಿ ಹೊಸ ಹಾದಿ ತೆರೆದ ಈ ಪ್ರಯೋಗವು ಭದ್ರತೆಯ ದೃಷ್ಟಿಯಿಂದ ಮಹತ್ವದ ಸಾಧನೆ ಎಂದು ಪರಿಗಣಿಸಲಾಗಿದೆ. ಭಾರತದ ರಕ್ಷಣಾ ತಂತ್ರಜ್ಞಾನ ನಿತ್ಯ ಹೊಸ ಮಟ್ಟಕ್ಕೆ ಏರುವಂತೆ ಇಂತಹ ಯಶಸ್ವಿ ಪ್ರಯೋಗಗಳು ದೇಶದ ಭದ್ರತೆಯ ದೃಷ್ಟಿಯಿಂದ ಬಲವಾದ ನೆಲವನ್ನು ಕಲ್ಪಿಸ್ತವೆ. ಭದ್ರತೆ, ತಂತ್ರಜ್ಞಾನ ಮತ್ತು ಪ್ರಚೋದಕ ವ್ಯವಸ್ಥೆಗಳ ಸಮನ್ವಯದಿಂದ ದೇಶವು ತನ್ನ ರಾಷ್ಟ್ರ ಭದ್ರತೆ ಮತ್ತು ವಿಶ್ವಮಟ್ಟದಲ್ಲಿ ಪ್ರಭಾವವನ್ನು ಇನ್ನಷ್ಟು ಗಟ್ಟಿಗೊಳಿಸಲಿದೆ.
ನೋಡಿದ್ರಲ್ಲ, ಇದು ನಮ್ಮ ಭಾರತದ ಪವರ್ ಅಂದ್ರೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.